ಭೂತ ಪ್ರೇತಗಳು ಯಾರನ್ನು ತುಂಬಾ ಕಾಡುತ್ತೆ? ಇದು ಪ್ರೇತಾತ್ಮಗಳ ಕುತೂಹಲಕಾರಿ ವಿಚಾರ. ಪೌರಾಣಿಕ ಕಥೆಗಳು ಮತ್ತು ಧರ್ಮ ಗ್ರಂಥಗಳ ಪ್ರಕಾರ ಅಕಾಲಿಕ ಮರಣ ಅಥವಾ ತನ್ನ ಆಸೆಗಳು ಬಯಕೆಗಳು ಈಡೇರದೆ ಸಾವನ್ನಪ್ಪಿದವರು ಅತೃಪ್ತ ಆತ್ಮಗಳಾಗಿ ಅಲೆಯುತ್ತಾರೆ. ಅದೇ ಸಮಯದಲ್ಲಿ ಯಾರಿಗೆ ಸಾವಿನ ನಂತರ ತರ್ಪಣ ನೀಡುವುದಿಲ್ಲವೋ ಅಂತಹ ಆತ್ಮಗಳು ತುಂಬ ಕೋಪಗೊಂಡಾಗ ಅಥವಾ ದುಃಖಿತರಾದಾಗ ಅವರೊಳಗಿನ ನಕಾರಾತ್ಮಕತೆ ಅವರನ್ನು ದುಷ್ಟ ಆತ್ಮಗಳನ್ನಾಗಿ ಮಾಡುತ್ತದೆ. ಸಾಮಾನ್ಯವಾಗಿ ನಾವು ಹೆಚ್ಚಾಗಿ ದೆವ್ವಗಳು, ಭೂತಗಳು, ಆತ್ಮಗಳು ಮತ್ತು ಶಕ್ತಿಗಳ ಬಗ್ಗೆ ಮಾತನಾಡುತ್ತೇವೆ. ಕೆಲವರು ಈ ದುಷ್ಟ ಶಕ್ತಿಗಳ ಅಸ್ತಿತ್ವವನ್ನು ನಂಬುತ್ತಾರೆ, ಇನ್ನು ಕೆಲವರು ಈ ವಿಷಯಗಳನ್ನು ನಂಬುವುದಿಲ್ಲ. ಆದರೆ ದುಷ್ಟಶಕ್ತಿಗಳು, ದೆವ್ವಗಳು ಇತ್ಯಾದಿಗಳ ಕುರಿತು ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಧರ್ಮಗ್ರಂಥಗಳು ಮತ್ತು ಪೌರಾಣಿಕ ಕಥೆಗಳಲ್ಲಿ ದುಷ್ಟ ಶಕ್ತಿಗಳಿಗೆ ಸಂಬಂಧಿಸಿದ ಹೆಚ್ಚಿನ ರಹಸ್ಯಗಳ ಬಗ್ಗೆ ತಿಳಿಸಿದೆ. ಯಾರು ಅತೃಪ್ತ ಅಥವಾ ದುಷ್ಟ ಆತ್ಮಗಳಾಗುತ್ತಾರೆ? ಯಾರನ್ನು ಈ ದುಷ್ಟ ಆತ್ಮಗಳು ಹೆಚ್ಚು ಕಾಡೋದಕ್ಕೆ ಶುರು ಮಾಡುತ್ತದೆ? ಜೊತೆಗೆ ಆತ್ಮಗಳ ರಹಸ್ಯಗಳ ಕುರಿತಾಗಿಯೂ ಈ ವಿಡಿಯೋದಲ್ಲಿ ತಿಳಿಯೋಣ. ಆತ್ಮವನ್ನು ದುಷ್ಟಾತ್ಮ ಎಂದು ಏಕೆ ಕರೆಯಲಾಗುತ್ತದೆ ಮತ್ತು ಆತ್ಮಗಳು ಹೇಗೆ ದುಷ್ಟ ಆತ್ಮಗಳಾಗುತ್ತವೆ ಅನ್ನೋ ಪ್ರಶ್ನೆ ಪ್ರತಿಯೊಬ್ಬ ಮನುಷ್ಯನಿಗೂ ಇದ್ದೇ ಇರುತ್ತದೆ. ದೆವ್ವಗಳು ವಿಭಿನ್ನ ರೀತಿಯ ಅಲೌಕಿಕ ಜೀವಿಗಳು. ಅವು ಸತ್ತವರ ಆತ್ಮದಿಂದ ರೂಪುಗೊಳ್ಳುತ್ತವೆ ಅನ್ನೋದು ಗೊತ್ತಿರುವ ವಿಚಾರ. ಆದರೆ ಯಾರು ತಮ್ಮ ಆಸೆಗಳನ್ನು ಪೂರೈಸದೆ ಸಾವನ್ನಪ್ಪುತ್ತಾರೋ ಅವರು ಅತೃಪ್ತ ಆತ್ಮಗಳಾಗಿ ಅಲೆದಾಡುತ್ತಾರೆ. ಪುನರ್ಜನ್ಮಕ್ಕಾಗಿ ಆ ಆತ್ಮಗಳು ಸ್ವರ್ಗ ಅಥವಾ ನರಕಕ್ಕೆ ಹೋಗುವುದಿಲ್ಲ, ಬದಲಾಗಿ ಭೂಮಿಯ ಮೇಲೆ ಅಲೆದಾಡುತ್ತಾರೆ ಎನ್ನುವ ನಂಬಿಕೆ ಇದೆ. ಜೀವನದ ಆಸೆಗಳಿಗೆ ಬದ್ಧನಾದ ವ್ಯಕ್ತಿ ಮರಣದ ನಂತರವೂ ಆತ್ಮವಾಗಿ ಅಲೆದಾಡಬೇಕಾಗುತ್ತದೆ. ಜೊತೆಗೆ ತನ್ನ ಜೀವನದಲ್ಲಿ ಹಸಿವು, ಬಾಯಾರಿಕೆ, ರೋಗ, ಕೋಪ, ಕಾಮ ಮುಂತಾದ ಆಸೆಗಳನ್ನು ಪೂರೈಸದೆ ಸಾಯುವ ವ್ಯಕ್ತಿ ಸಾವಿನ ನಂತರ ಭೂಮಿಯಲ್ಲಿ ಭೂತದಂತೆ ಅಲೆದಾಡಬೇಕಾಗುತ್ತದೆ. ಅಂತಹ ಆತ್ಮಗಳು ತಮ್ಮ ಈಡೇರದ ಆಸೆಗಳ ಈಡೇರಿಕೆಗಾಗಿ ಅಲೆದಾಡುತ್ತವೆ. ಇದರೊಂದಿಗೆ ಶ್ರಾದ್ದ ಕರ್ಮ, ತರ್ಪಣ ಇತ್ಯಾದಿಗಳನ್ನು ಮಾಡದ ಆತ್ಮಗಳು ಸಹ ತಮಗೆ ತರ್ಪಣ ಬಿಡದಕ್ಕಾಗಿ ಭೂಮಿ ಮೇಲೆ ಅಲೆದಾಡುತ್ತಿರುತ್ತದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಆತ್ಮಗಳು ದುರ್ಬಲ ದೇಹಗಳನ್ನು ಮತ್ತು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ದುರ್ಬಲರಾಗಿರುವವರನ್ನು ಹುಡುಕುತ್ತವೆ. ಅಲ್ಲದೆ ಯಾವಾಗಲೂ ಹೆದರುವ ಜನರ ಮೇಲೆ ದೆವ್ವ ಆತ್ಮಗಳ ಪ್ರಭಾವ ಬೀರಬಹುದು. ಜಾತಕದಲ್ಲಿ ಗ್ರಹಗಳು ದುರ್ಬಲವಾಗಿದ್ದರೂ ಸಹ ಆತ್ಮಗಳು ಅಂತಹ ವ್ಯಕ್ತಿಯ ಮೇಲೆ ಪ್ರಭಾವ ಬೀರುತ್ತದೆ. ಹಾಗಾದರೆ ಆತ್ಮಗಳು ಅಥವಾ ದುಷ್ಟ ಶಕ್ತಿಗಳಿಂದ ದೂರವಿರಲು ಏನು ಮಾಡಬೇಕು ಎನ್ನುವ ಪ್ರಶ್ನೆಗೆ ಉತ್ತರ, ಮೊದಲನೇದಾಗಿ ಯಾವಾಗಲೂ ದೇವರನ್ನು ನೆನಪಿಸಿಕೊಳ್ಳಬೇಕು ಮತ್ತು ದುಷ್ಟಶಕ್ತಿಗಳಿಂದ ದೂರವಿರಲು ದೇವರನ್ನು ಧ್ಯಾನಿಸಬೇಕು. ದೇವರನ್ನು ಯಾವಾಗಲೂ ಧ್ಯಾನಿಸೋದ್ರಿಂದ ನಮ್ಮಲ್ಲಿ ಸಕಾರಾತ್ಮಕ ಶಕ್ತಿ ತುಂಬುತ್ತದೆ. ನಮ್ಮ ಕರ್ಮವನ್ನು ಸರಿಯಾಗಿ ಇಟ್ಟುಕೊಂಡಾಗ ಅದು ಸಕಾರಾತ್ಮಕ ಶಕ್ತಿಯ ರೂಪದಲ್ಲಿ ನಮ್ಮ ಮೇಲೆ ಪರಿಣಾಮ ಬೀರುತ್ತದೆ. ಎಲ್ಲ ರೀತಿಯ ತೊಂದರೆಗಳು, ಭಯದಿಂದ ದೂರವಿರಲು ಯಾವಾಗಲೂ ಹನುಮಂತನ ಧ್ಯಾನ ಮಾಡಬೇಕು. ಹನುಮಾನ್ ಚಾಲೀಸವನ್ನು ಪಠಣ ಮಾಡುವುದರಿಂದ ಹನುಮಂತನು ಯಾವಾಗಲೂ ತನ್ನ ಭಕ್ತರಿಗೆ ರಕ್ಷಣೆ ಮಾಡುತ್ತಾನೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.